ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಹಿಂದೆಯಿಂದನೂ ನೋಡಿರುವಂಥದ್ದು, ಶಾಸಕಾಂಗ ಪಕ್ಷ ತನ್ನ ನಾಯಕನ ಆಯ್ಕೆ ಮಾಡಿಕೊಳ್ಳುವಂಥ ವಿಧಾನ ಇವತ್ತು ಜೀವಂತವಾಗಿದೆ. ಆಸೆ ವ್ಯಕ್ತಪಡಿಸುವಂಥ ಒಂದು ಅಧಿಕಾರ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯವಾಗಿದೆ. ಡಾಕ್ಟರ್ ಯತೀಂದ್ರ ಅವರು ಹೇಳಿರುವಂತಹ ಮಾತು, ಅದಕ್ಕೆ ಪ್ರತಿಕ್ರಿಯೆಗಳನ್ನ ಕೂಡ ನೀಡ್ತಾ ಇರುವಂತಹ ಅನೇಕರು, ನಾನು ಇಷ್ಟೇ ಹೇಳೋಕ್ಕೆ ಸಾಧ್ಯ, ಅವರ ವೈಯಕ್ತಿಕವಾದಂಥ ವಿಚಾರಗಳನ್ನ, ಆ ಭಾವನೆಗಳನ್ನ ವ್ಯಕ್ತಪಡಿಸಿದ್ದಾರೆ. ನವೆಂಬರ್ ಕ್ರಾಂತಿಯ ವಿಚಾರದಲ್ಲಿ ಅಂಥ ಮುನ್ಸೂಚನೆಗಳು ಯಾವುದೂ ನಮ್ಮ ಮುಂದೆ ಇಲ್ಲ. ಆದರೆ ಇದನ್ನು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೇನೆ, ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. ಮನುಷ್ಯ ನೂರಾರು ವರ್ಷ ಬಾಳಿ ಬದುಕುವಂಥ ಆಸೆ ಇಟ್ಕೊಂಡಿದ್ರು ಆಯುಷ್ಯ ಎಷ್ಟಿದೆ ಅಷ್ಟೇ. ಸ್ವತಃ ಮಾನ್ಯ ಮುಖ್ಯಮಂತ್ರಿಗಳು ಪಕ್ಷದ ವರಿಷ್ಠರು ಸೂಚನೆ ಕೊಟ್ಟರೆ ನಾನು ಬಿಟ್ಕೊಡೋಕ್ಕೆ ತಯಾರು ಅಂತ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಅನೇಕ ಜನ ಸಚಿವ ಸಂಪುಟದ ಸಹೋದ್ಯೋಗಿಗಳು, ಹಿರಿಯ ಸಚಿವರುಗಳು ಪಕ್ಷ ಆದೇಶ ನೀಡಿದ್ದಲ್ಲಿ ನಾನು ರಾಜೀನಾಮೆ ಕೊಟ್ಟು ಪಕ್ಷದ ಕೆಲಸ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇದು ಸ್ಪಷ್ಟವಾಗಿ ಗೊತ್ತಾಗುತ್ತೆ, ಕಾಂಗ್ರೆಸ್ ಒಡೆದ ಮನೆ ಅಲ್ಲ, ನಾವೆಲ್ಲರೂ ಒಂದಾಗಿದ್ದೇವೆ. ಅಧಿಕಾರದ ಪೈಪೋಟಿ ಅನ್ನೋದು ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ. ಸೊ ಇಂಥದ್ರಲ್ಲಿ ಈಗ ಪ್ರಸ್ತುತ ಕೇವಲ 2 ಸ್ಥಾನಗಳು ಖಾಲಿ ಇವೆ. ರಾಜಣ್ಣ ಅವರ ರಾಜೀನಾಮೆ ಮತ್ತು ನಾಗೇಂದ್ರ ಅವರ ರಾಜೀನಾಮೆಯಿಂದ ತೆರವಾಗಿರುವಂಥ ಸ್ಥಾನಗಳು. ಅದು ಯಾರು ಈವರೆಗೂ ಖಾಲಿ ಇದ್ದಂತಹ ಸ್ಥಾನಗಳೇ ತುಂಬಿಕೊಳ್ಳುವಂಥದ್ದಕ್ಕೆ ಯಾರೂ ಮುಂದೆ ಬಂದಿರಲಿಲ್ಲ. ಹಾಗಾಗಿ ವರಿಷ್ಠರು ಏನು ತೀರ್ಮಾನ ತಗೋತಾರೆ, ಯಾಕಂದರೆ ನಾನು ನೋಡ್ತಾ ಇದ್ದೇನೆ, ನಮ್ಮ ಪಕ್ಷದಲ್ಲಿ ಯಾವುದೇ ಪೈಪೋಟಿ ಯಾರೂ ಧ್ವನಿ ಎತ್ತಿಲ್ಲ. ಯತ್ನಾಳ್ ಅವರು ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡುವಂತಹ ಹುನ್ನಾರ ನಡೀತಾ ಇದೆ ಅಂತ ಒಂದು ಕಡೆಗೆ ಹೇಳ್ತಾರೆ, ಮತ್ತೊಂದು ಕಡೆ ಯತೀಂದ್ರ ಅವರು ಉತ್ತರಾಧಿಕಾರಿ ಅನ್ನೋ ಪದನ ಬಳಕೆ ಮಾಡಿದ್ದಾರೆ. ಈ ಎಲ್ಲವೂ ಹೂವಾಪೂಗಳು.
ಅಂದ್ರೆ ಬದಲಾವಣೆ ಆಗಲ್ಲ.
ಇನ್ನು ಏನು ಬೇಕಾದರೂ ಆಗ್ಬೋದು ರಾಜಕಾರಣದಲ್ಲಿ, ಯಾವುದು ಶಾಶ್ವತ ಅಲ್ಲ. ಸೊ ಹಾಗಾಗಿ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಅವರು ಅಧಿಕಾರದಲ್ಲಿದ್ದಾರೆ, ಯಾವ ಸ್ಥಾನಗಳು ಖಾಲಿ ಇಲ್ಲ. ಹಾಗಾಗಿ ಆ ಕುರ್ಚಿಗಳ ಮೇಲೆ ಕಣ್ಣು ಯಾರ್ದೂ ಇಲ್ಲ.
ಮತ್ತೆ ಮತ್ತೊಂದು ಕಡೆ ಅದು ಈಗ ದಲಿತ CM ಕೇಳ್ತಾ ಇತ್ತು ಸರ್. ಒಂದ್ ಕಡೆ ಮಾದೇವಪ್ಪನವ್ರು ಇರ್ಬೋದು, ಪರಮೇಶ್ವರ್, ಇವರೆಲ್ಲ ಮೀಟಿಂಗ್ ಮಾಡ್ತಾ ಇದ್ದಾರೆ. ಮೊನ್ನೆ ಮುನಿಯಪ್ಪನವರು ಸಹ ಆದ್ರೂ ನಂದೇ ಏನ್ ತಪ್ಪೇನಿಲ್ಲ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ. ಮುನಿಯಪ್ಪ ಅವರು CM ಆದ್ರೆ ತಪ್ಪೇನಿಲ್ಲ.
ಅಲ್ಲಿ ವೈಯಕ್ತಿಕವಾಗಿ ಎಲ್ಲರಿಗೂ ಅಧಿಕಾರ ಇದೆ, ಅದಕ್ಕೆ ಎಲ್ಲ ಪುಷ್ಟಿ ಕೊಡುವಂಥದ್ದು ಕಾಂಗ್ರೆಸ್ ಪಕ್ಷ 138 ಸ್ಥಾನ ದೊರಕಿರುವಂಥದ್ದು.
ಆಡಳಿತ ಪಕ್ಷದ ಒಂದು ಸ್ಥಾನದಲ್ಲಿ ಇರಬೇಕಾದ್ರೆ ಎಲ್ಲರೂ ಆಸೆ ವ್ಯಕ್ತಪಡಿಸುವಂಥದ್ದು ಸಹಜ. ಆದರೆ ಆ ಸ್ಥಾನಗಳು ಖಾಲಿ ಇಲ್ಲ. ನಾನು ಅನೇಕ ಸಂದರ್ಭಗಳಲ್ಲಿ ಹೇಳಿದ್ದೇನೆ, ನಾವೆಲ್ಲ ರಾಜಕಾರಣಿಗಳು, ಸನ್ಯಾಸಿಗಳಲ್ಲ. ಅವಕಾಶ ಬರೋವರೆಗೂ ಕಾಯ್ತೀವಿ.
ತಮ್ಗೆ ಅವಕಾಶ ಬರ್ತಿದೆ ಅನ್ಸುತ್ತೆ ಸರ್? ಯಾಕಂದ್ರೆ ಸಿಎಂ ಸಿದ್ದರಾಮಯ್ಯನವರು ಹೇಳಿದ್ದಾರೆ 20ರ ನಂತರ ಸಂಪುಟ ಪುನರ್ರಚನೆ ಮಾಡ್ತೀನಿ ಅನ್ನುವಂಥ ಮಾತನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ.
ಇಲ್ಲ, ಆ ರೀತಿಯ ಮಾತುಗಳು ಕೇಳಿ ಬಂದಿದ್ದಲ್ಲಿ
ಯಾಕೆ ತಾವು ಮೈಸೂರು ಭಾಗದ ಹಿರಿಯ ಶಾಸಕರಿದ್ದೀರಿ, ಹಿಂದೆ ಸಚಿವರಾಗಿದ್ದಂಥವ್ರು, ಫಸ್ಟ್ ಟೈಮೇ ತಮಗೆ ಮಿಸ್ ಆಗಿತ್ತು. ಆದ್ರೂ ತಾವು ಎಲ್ಲೂ ಕೂಡ ಅಸಮಾಧಾನ ಹೊರ ಹಾಕಿರಲಿಲ್ಲ, ಕಾಯ್ತೀನಿ ಸಮಯ ಬರುತ್ತೆ ಅದಕ್ಕೂ ಅಂತ ಹೇಳಿದ್ರಿ. ಡಿ ಕೆ ಶಿವಕುಮಾರ್ ಅವರು ಅದೇ ಮಾತಾಡಿದ್ದು, ಸಮಯ ಬರುತ್ತೆ ಅಂತ.
ಖಂಡಿತ
ಸಮಯ ಬಂತ?
ಇಲ್ಲ, ಖಂಡಿತ ಬರುತ್ತೆ. ಕಾಲಚಕ್ರ ಒಂದೇ ಕಡೆ ನಿಲ್ಲಲ್ಲ, ಅದು ಎಲ್ಲರಿಗೂ ಅವಕಾಶಗಳು ಸಿಗಬೇಕು. ಆದರೆ ಕೆಲವೊಂದು ದುರಂತಗಳು ನಮ್ಮಲ್ಲಿವೆ. ಅನುಭವ, ಹಿರಿತನ ಇದನ್ನು ನೋಡಿ ಪರಿಗಣಿಸುವಂಥದ್ದಾದರೆ ಈಗಾಗಲೇ ನಾನು ಮಂತ್ರಿ ಆಗಿರ್ಬೋದಿತ್ತು. ಆದರೆ ಪಕ್ಷ ನಾನಾ ರೀತಿಯ ಕಾರ್ಯಕ್ರಮಗಳನ್ನ, ಪ್ರಾದೇಶಿಕ ಅಸಮತೋಲನಗಳನ್ನ ಹೋಗಲಾಡಿಸಲು, ಜಾತಿ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಪ್ರಾತಿನಿಧ್ಯ ಕೊಡುವಂಥದ್ದು, ಜೊತೆಗೆ ಎಲ್ಲರನ್ನ ಜೊತೆ ತಗೊಂಡೋಗುವಂತಹ ಒಂದು ಪ್ರಯತ್ನದಲ್ಲಿ ತಾಳ್ಮೆಯಿಂದ ಇರೋರಿಗೆ ಕಾಯುವಂಥದ್ದಕ್ಕೆ ಬಿಟ್ಟಿರುವಂಥದ್ದು, ಇದೆಲ್ಲವೂ ನಾವು ನೋಡ್ತೀವಿ. ಅವಕಾಶ ಬಂದೇ ಬರುತ್ತೆ ಅನ್ನೋ ನನಗೆ ವಿಶ್ವಾಸ ಇದೆ.
ಸರ್, ಸಿದ್ದರಾಮಯ್ಯನವರು ಹೇಳಿರುವಂಥದ್ದು ಒಂದು ವೇಳೆ ಹೈಕಮಾಂಡ್ ಹೇಳಿದ್ರೆ ಅವ್ರು ಹೇಳಿದ್ರೆ ನಾನು ತಲೆ ಬಾಗ್ತೀನಿ ಅನ್ನುವಂಥ ಮಾತು, ಅಂದ್ರೆ ಬಿಟ್ಕೊಡೋಕೆ ನಾನು ರೆಡಿ ಇದ್ದೀನಿ ಅನ್ನುವಂಥದ್ದು.
ಈಗ
ಇದು ಪ್ರತಿಯೊಬ್ಬ ಕಾಂಗ್ರೆಸ್ಸಿಗನ ಮನಸ್ಥಿತಿ ಇರುವಂಥದ್ದು. ವರಿಷ್ಠರಿಗೆ ನಾವು ಅತ್ಯಂತ ಹೆಚ್ಚಿನ ಗೌರವ ಕೊಡ್ತೇವೆ. ಪಕ್ಷದ ಸಿದ್ಧಾಂತಗಳ ಮೇಲೆ ನಮಗೆ ವರಿಷ್ಠರು ಕೊಡುವಂಥ ಸೂಚನೆ ಅದು ಅಂತಿಮ ಅಂತ ಹೇಳಿ ನಾವೆಲ್ಲರೂ ಪರಿಗಣಿಸ್ತೇವೆ. ಸೊ ಆ ಕಾರಣಕ್ಕಾಗಿ ಇವತ್ತಿರುವಂತಹ ಸಂದರ್ಭಗಳಲ್ಲಿ ಶಾಸಕರನ್ನ ಪಕ್ಷದಲ್ಲೇ ಉಳಿಸ್ಕೋಬೇಕಾಗಿರುವಂಥ ಒಂದು ದೊಡ್ಡ ಜವಾಬ್ದಾರಿ ಕೂಡ ಇದೆ. ಸೊ ಇದೆಲ್ಲ ನೋಡಿಕೊಂಡು ಯಾವ್ಯಾವ ಸನ್ನಿವೇಶದಲ್ಲಿ, ಯಾವ ಸಂದರ್ಭಕ್ಕೆ ಮತ್ತು ಯಾವ ಕಾರಣಕ್ಕೆ ಯಾರನ್ನ ಅವಕಾಶ ಮಾಡಿಕೊಡ್ಬೇಕು ಅನ್ನೋದನ್ನು ವರಿಷ್ಠರು ತೀರ್ಮಾನ ತಗೋತಾರೆ.
ಈಗ ಯತೀಂದ್ರ ಅವರ ಆದಿಯಾಗಿ ಸಿಎಂ ಸಿದ್ದರಾಮಯ್ಯನವರು ಈ ಸಂದರ್ಭದಲ್ಲಿ ಸಿಎಂ ಆಗಿರುವಂಥದ್ದು ಅನಿವಾರ್ಯ ಅಂತ ಹೇಳ್ತಾ ಇದ್ದಾರೆ ಸರ್.
ಅದು ಯಾರಿಗೂ ಯಾರೂ ಅನಿವಾರ್ಯ ಅಲ್ಲ. ಒಂದು ಅನುಭವ ಮತ್ತು ದಟ್ಟವಾದಂತಹ ಅವರ ನಿಲುವು. ಪ್ರತಿಯೊಬ್ಬ ಮನುಷ್ಯನ, ಅದರಲ್ಲೂ ಕಟ್ಟ ಕಡೆಯ ಮನುಷ್ಯನ ಬದುಕನ್ನು ಕಟ್ಟುವಂಥದ್ದಕ್ಕೆ ಕಾರ್ಯಕ್ರಮಗಳನ್ನ ಕೊಟ್ಟಂಥದ್ದು, ಜೊತೆಗೆ ಆರ್ಥಿಕ ತಜ್ಞರಾಗಿ 15 ಆಯೋಗಗಳನ್ನ ಮಂಡನೆ ಮಾಡಿರುವಂತಹ ಒಂದು ಅನುಭವ ಇರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು 5 ಗ್ಯಾರಂಟಿಗಳನ್ನ ಕೊಟ್ಟಂತಹ ಸಂದರ್ಭದಲ್ಲಿ ಒಂದು ದೊಡ್ಡ ಸವಾಲಾಗಿತ್ತು, ಆರ್ಥಿಕ ವ್ಯವಸ್ಥೆಯಲ್ಲಿ ಇದನ್ನು ನಿಭಾಯಿಸೋದು ಹೇಗೆ ಅಂತ. ಸೊ ಆ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರನ್ನೇ ಮುಂದಿಟ್ಕೊಂಡು ನಾವು ಹೋಗಬೇಕು ಅನ್ನೋದು ಒಂದು ತೀರ್ಮಾನ ತಗೊಂಡಂಥದ್ದು. ಬಹುಶಃ ಅದನ್ನು ಈ ಕಳೆದ 2.5 ವರ್ಷಗಳಲ್ಲಿ ಅತ್ಯಂತ ಸಮರ್ಥವಾಗಿ ನಾವು ಕೊಟ್ಟಂಥ 5 ಗ್ಯಾರಂಟಿಗಳನ್ನ ನಾವು ಅನುಷ್ಠಾನ ಮಾಡುವಂಥದ್ರಲ್ಲಿ ಮುಂದಾಗಿದ್ದೇವೆ. ಇದರ ಜೊತೆಗೆ ರಾಜ್ಯ ವ್ಯಾಪ್ತಿಯಲ್ಲಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಾವು ಕೊಡಬೇಕಾಗಿದೆ. ಅದು ಶೈಕ್ಷಣಿಕವಾದಂತಹ ಕಾರ್ಯಕ್ರಮಗಳಾಗಿರ್ಬೋದು, ಉದ್ಯೋಗ ಸೃಷ್ಟಿ ಮಾಡುವಂಥ ಕಾರ್ಯಕ್ರಮಗಳಾಗಿರ್ಬೋದು, ಸಮಾಜದಲ್ಲಿ ಸಮಾನತೆ ಕೊಡುವಂತಹ, ಪ್ರತಿಬಿಂಬಿಸುವಂತಹ ನಾನಾ ಕಾರ್ಯಕ್ರಮಗಳನ್ನ ಕೊಡಬೇಕಾಗಿರುವಂತಹ ಒಂದು ಜವಾಬ್ದಾರಿ ನಮ್ಮ ಮುಂದೆ ಇದೆ. ಅದನ್ನು ಕಾಂಗ್ರೆಸ್ ಪಕ್ಷ ಮಾಡುವಂಥದ್ದಕ್ಕೆ ಮುಂದಾಗುತ್ತೆ ಅನ್ನೋ ವಿಶ್ವಾಸ ನಮಗಿದೆ.
ಸರ್, ಈಗ ಒಂದು ವೇಳೆ ಬದಲಾವಣೆ ಮಾಡಿದ್ರೆ ಹೈಕಮಾಂಡ್ ತಮ್ಮ ನಿಲುವೇನು ಅಂತ ಸರ್? ಯಾಕಂದ್ರೆ ಸಿಎಂ ಈಗ ಡಿ.ಕೆ. ಶಿವಕುಮಾರ್ ಅವರು ಹೇಳ್ತಾ ಇರೋದಂಥದ್ದು ಅದೇ, ಪಕ್ಷಕ್ಕಾಗಿ ತನು ಮನ ಧನ ಎಲ್ಲವನ್ನು ಅರ್ಪಣೆ ಮಾಡಿದ್ದೀನಿ, ಹೈಕಮಾಂಡ್ ಏನು ಹೇಳುತ್ತೆ ಅದನ್ನ ನಾನು ಫಾಲೋ ಮಾಡ್ತೀನಿ ಅಂತ.
ನೋಡಿ, ಪಕ್ಷ ಅತ್ಯಂತ ಒಂದು ಕಷ್ಟ ಕಾಲದಲ್ಲಿ, ಅದರನ್ನು ಕೋವಿಡ್ ಅಂತ ಒಂದು ಸನ್ನಿವೇಶದಲ್ಲಿ ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಪಕ್ಷದ ಸಾರಥ್ಯವನ್ನು ವಹಿಸಿದಂತಹ ಸಂದರ್ಭದಲ್ಲಿ ಅವರ ಶ್ರಮ, ಅವರು ಎಲ್ಲ ಸಂದರ್ಭಗಳನ್ನು ಪಕ್ಷದ ನಿಷ್ಠೆ ಮತ್ತು ಪಕ್ಷದ ಬೆಳವಣಿಗೆಗೆ ಪೂರಕವಾದಂತಹ ಎಲ್ಲ ಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ. ಅವರಲ್ಲಿ ಆ ನಾಯಕತ್ವದ ಶಕ್ತಿ ಅನೇಕ ಸಂದರ್ಭಗಳಲ್ಲಿ ಪ್ರದರ್ಶನ ಮಾಡಿದ್ದಾರೆ. ಕೇವಲ ರಾಜ್ಯದಲ್ಲಲ್ಲ, ರಾಷ್ಟ್ರ ಮಟ್ಟದಲ್ಲಿ ಬೇರೆ ಬೇರೆ ರಾಜ್ಯಗಳ ಸರ್ಕಾರಗಳನ್ನ ಉಳಿಸುವಂಥದ್ದಕ್ಕೂ ಕೂಡ ಇವರು ಇವರ ಪ್ರಯತ್ನಗಳನ್ನ ಮಾಡಿದ್ದಾರೆ. ಸೊ ಹಾಗಾಗಿ ಕಾಂಗ್ರೆಸ್ ಜೊತೆ ಗುರುತಿಸ್ಕೊಂಡಿರೋಂತಹ ಡಿ.ಕೆ. ಶಿವಕುಮಾರ್ ಅವರು ಅವರ ರಕ್ತದಲ್ಲಿ ಕಾಂಗ್ರೆಸ್ ಇರೋದ್ರಿಂದ ಅವರ ಭಾವನೆ ನಮ್ಮ ಭಾವನೆ ಇರುವಂಥದ್ದು.
ಸರಿ, ಕೊನೆಯದಾಗಿ ಸರ್, ಸಚಿವ ಸ್ಥಾನ ಮೈಸೂರು ಭಾಗಕ್ಕೆ ಈ ಬಾರಿ ಅದು ಸಿಗುತ್ತೆ ಸರ್, ಇನ್ನು ಹೆಚ್ಚಿನದಾಗಿ?
ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಯವರು. ನಮಗೆ ಸಂತೋಷ ಇರುವಂಥದ್ದು ದೇವರಾಜ ಅರಸರವರು 2 ಬಾರಿ, ಸಿದ್ದರಾಮಯ್ಯ ಅವರು 2 ಬಾರಿ ಈ ಭಾಗದಿಂದ ಮುಖ್ಯಮಂತ್ರಿಗಳಾಗಿದ್ದಾರೆ. ಸೊ ಹಾಗಾಗಿ ಮೈಸೂರು ಕರ್ನಾಟಕ ಏನು ಕರ್ನಾಟಕದಲ್ಲಿ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಈ ರಾಜ್ಯವನ್ನು ಮುನ್ನಡೆಸುವಂತಹ ಪ್ರಾತಿನಿಧ್ಯವನ್ನು ಕೊಟ್ಟಿದೆ. ಮೈಸೂರು ಸಾಮ್ರಾಜ್ಯ ಅಂದಿನ ಒಡೆಯರವರ ಸಾರಥ್ಯದಲ್ಲೂ ಕೂಡ ಮೈಸೂರಿಂದಲೇ ಆಳ್ವಿಕೆ ಹೆಚ್ಚಾಗಿ ನಡೆದಿರುವಂಥದ್ದು. ಇನ್ನು ಮುಂದೆಯೂ ಕೂಡ ನಮ್ಮ ಪ್ರಾತಿನಿಧ್ಯ ಹೆಚ್ಚಾಗಿ ನಮಗೆ ಸಿಕ್ಕುತ್ತೆ ಅನ್ನೋ ವಿಶ್ವಾಸ ಇದೆ.
ತಾವು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿ.
ಖಂಡಿತ, ಯಾಕಂದರೆ ನಾನು ಹೇಳಿದ್ದೇನೆ, ರಾಜಕಾರಣದಲ್ಲಿ ಇದ್ದೀವಿ, ಸನ್ಯಾಸಿಯಾಗಿ ಕೂತ್ಕೊಳ್ಳೋಕೆ ಸಾಧ್ಯ ಇಲ್ಲ.
ಖಂಡಿತ.
ನಾನು ನನ್ನ ಜನಾಂಗಕ್ಕೆ, ನನ್ನ ಪ್ರದೇಶಕ್ಕೆ, ನನ್ನ ಜನರಿಗೆ, ಅವರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವಂಥ ಕಾರ್ಯಕ್ರಮಗಳು ಕೊಡಬೇಕು ಅನ್ನೋ ಆಸೆ ನನಗೂ ಇದೆ. ಅವಕಾಶ ಬಂದಂತಹ ಸಂದರ್ಭದಲ್ಲಿ ಖಂಡಿತವಾಗಿ ಅದನ್ನು ಸ್ವೀಕರಿಸಿ ಕೆಲಸ ಮಾಡ್ತೀನಿ.
ಸರ್, ಈಗ ನವೆಂಬರ್ 26ಕ್ಕೆ ರಾಜ್ಯದ ಹೊಸ CM ಆಗಲಿಕ್ಕೆ ಮುಹೂರ್ತ ಫಿಕ್ಸ್ ಆಗಿದೆ ಅನ್ನೋ ಮಾತುಗಳು ಸಾಕಷ್ಟು ದಟ್ಟವಾಗಿದ್ದಾವೆ. ಈ ವಿಚಾರವಾಗಿ ತಾವೇನು ಹೇಳ್ತೀರಿ?
ಇಲ್ಲ, ಮಾಧ್ಯಮಗಳಲ್ಲಿ ಬರ್ತಾ ಇರುವಂಥದ್ದು ಎಲ್ಲ ನಾನು ಅದಕ್ಕೆ ಪ್ರತಿಕ್ರಿಯೆ ಕೊಡಲ್ಲ.
ಅಲ್ಲ, ಏನಾದರೂ ನಿಮ್ಮ ಬಗ್ಗೆ ಈ ಮಾಹಿತಿ ಇದೆಯಾ?
ಇಲ್ಲ, ನನಗೆ ಯಾವುದೇ ಮಾಹಿತಿ ಇಲ್ಲ. ಬಂದಾಗ ಖಂಡಿತವಾಗಿ ಅದನ್ನು ನಾವು ಏನೋ ಒಂದು ಹಬ್ಬದ ರೀತಿಯಲ್ಲಿ ನಾವು ಆಚರಿಸೋಕ್ಕೆ ಮುಂದಾಗ್ತೀವಿ.
ಅಲ್ಲ, ಬಹುತೇಕ ನವೆಂಬರ್ಗೆ ಇದು ಮುಹೂರ್ತ ಫಿಕ್ಸ್ ಆಗಿದೆ ಸರ್.
ನೋಡಿ, ಇದು ಹೂವಾಪೂವಗಳು, ಅಧಿಕಾರ ಹಂಚಿಕೆಯ ಸೂತ್ರಗಳು ಯಾವಾಗ ಯಾವ ಸನ್ನಿವೇಶದಲ್ಲಿ ಯಾರ ಮುಂದೆ ಮಾತಾಡಿದ್ರು ಅನ್ನೋದು ಇವತ್ತರೆಗೂ ಯಾರಿಗೂ ಗೊತ್ತಿಲ್ಲ, ಸ್ಪಷ್ಟತೆ ನಮ್ಮ ಮುಂದೆ ಇಲ್ಲ. ಹಾಗಾಗಿ ಅಧಿಕಾರ ಹಂಚಿಕೆ ಮಾಡುವಂತಹ ಸೂತ್ರ ಯಾವಾಗ ಯಾವ ಸನ್ನಿವೇಶದಲ್ಲಿ ಯಾರ ಮುಂದೆ ಆಯಿತು, ಅದು ಆಗುತ್ತೋ ಇಲ್ವೋ ಅನ್ನೋ ಊಹೆಗಳು ನಮ್ಗೆ ಯಾರಿಗೂ ಬೇಕಾಗಿಲ್ಲ. ಏನಾದರೂ ಆಗಂಗಿದ್ರೆ ಖಂಡಿತವಾಗಿ ಬದಲಾವಣೆ ಆದಾಗ ಬಹುತೇಕ ಸಚಿವರಿಗೆ ನಾವು ವಿರಾಮ ಕೊಟ್ಟು ಹೊಸಬರಿಗೆ ಅವಕಾಶ ಮಾಡಿಕೊಡ್ತೀವಿ ಅನ್ನೋ ಮಾತು ಎಲ್ಲ ಹಂತದಲ್ಲೂ ನಡೀತಾ ಇರೋದ್ರಿಂದ ಹಾಗಾಗಿ ನಾನು ಆಸೆ ಇಟ್ಕೊಂಡು ಕೂತಿದ್ದೀನಿ.
ಸರ್, ಒಂದು ಕಡೆಗೆ ಸಚಿವರ ಸಂಪುಟ ಪುನರಚನೆ ಆಗ್ತದೆ. ಅದರಲ್ಲಿ ಈಗ ನಿಮಗೆ ಮಾರ್ಕ್ಸ್ ಕಾರ್ಡ್ ಏನಾದ್ರು ಇದು ಮಾಡ್ತಾರಂತ, ಅಂದರೆ ಸಚಿವರ ಒಂದು ಸಾಧನೆ ಕುರಿತು ಒಂದಷ್ಟು ಅಂಕಗಳನ್ನು ಕೂಡ ಕೊಡಲಾಗುತ್ತೆ. ಅದರ ಆಧಾರದ ಮೇಲೆ ಬದಲಾವಣೆ ಆಗುತ್ತಾ ಅಥವಾ ಬಹುತೇಕ ಎಲ್ಲ ಸಚಿವರು ಚೇಂಜ್ ಆಗ್ತಾರಂತ?
ನೋಡಿ, ಈ ರೀತಿಯಲ್ಲೇ ಯಾರು ಯಾವರ ಕಾರ್ಯವೈಖರಿ ಹೇಗಿತ್ತು ಏನಿತ್ತು ಅನ್ನೋದನ್ನು ಅದು ಪ್ರತಿ ಸಂದರ್ಭದಲ್ಲೂ ನಾವು ಶಾಸಕಾಂಗ ಸಭೆ ಮಾಡಿದಂತಹ ಸಂದರ್ಭದಲ್ಲಿ ಚರ್ಚೆ ಆಗೇ ಆಗುತ್ತೆ. ಯಾವ ಸಚಿವರು ಶಾಸಕರ ಜೊತೆಗೆ ಸ್ಪಂದನೆ ಮಾಡ್ತಾವ್ರೆ, ಯಾವ ಸಚಿವರು ಶಾಸಕರಿಗೆ ಗೌರವಿಸ್ತಾ ಇಲ್ಲ, ಅಥವಾ ಯಾವ ಕೆಲಸ ಆಗಬೇಕಾಗಿತ್ತು ಆಗಿಲ್ಲ. ನಮ್ಮ ಆರ್ಥಿಕ ಇಲಾಖೆಯಿಂದ ಬಹುತೇಕ ಏನು ವಿಳಂಬ ನೀತಿ ಏನು ತಾಳ್ತಾವ್ರೆ, ಆ ವಿಚಾರ ಎಲ್ಲ ನಾವು ಶಾಸಕಾಂಗ ಸಭೆಯಲ್ಲಿ ಪ್ರತಿ ಸಭೆಯಲ್ಲೂ ನಾವು ಚರ್ಚೆ ಮಾಡಿದ್ದೀವಿ. ಸೊ ಹಾಗಾಗಿ ಯಾರನ್ನ ಕೈ ಬಿಡ್ತಾರೆ, ಯಾರನ್ನ ಇಟ್ಕೋತಾರೆ, ಯಾರು ಆ ಖಾತೆಯನ್ನು ನಿಭಾಯಿಸಬೇಕು ಅಥವಾ ಯಾರ ಖಾತೆ ಬದಲಾವಣೆ ಮಾಡಬೇಕು, ಇದು ಆಗುವಂತಹ ಮುಖ್ಯಮಂತ್ರಿಗಳ ಒಂದು ವಿವೇಚನೆಗೆ ಬಿಟ್ಟಂಥ ವಿಚಾರ. ಸೊ ಹಾಗಾಗಿ ನನಗೆ ಇಂಥ ಖಾತೆಯೇ ಕೊಡಬೇಕು ಅಂತ ಕೇಳುವಂತಹ ಅಧಿಕಾರ ನಮಗಿಲ್ಲ. ಸಚಿವರಾಗಿ ಕೆಲಸ ಮಾಡುವಂಥ ಅವಕಾಶ ಸಿಕ್ಕಿದಲ್ಲಿ ಒಟ್ಟಾರೆ ಸಚಿವ ಸಂಪುಟ ನಮ್ಮ ಆಸೆ ಆಕಾಂಕ್ಷೆಗಳನ್ನ ಪೂರೈಸುವಂಥದ್ದಕ್ಕೆ ನಾವು ಎಷ್ಟು ಸಮರ್ಥವಾಗಿ ಕೆಲಸ ಮಾಡ್ತೀವಿ ಅಷ್ಟೇ ಪ್ರಮಾಣದಲ್ಲಿ ಕೆಲಸಗಳು ಆಗುತ್ತೆ.